ಕರುಣಾಕರ್ ಶೆಟ್ಟರ್ ಕೂಗದ್ ಕಂಡ್ರಿ ಅಲ್ಲ, ಆಗಳ ತೋರು ಕಣ್ ತೋರುದಿಲ್ಲ ಕೇಳಿ ನಾನು. ಈಗ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಬೇಳೂರು ಪಂಚಾಯತ್, ಕುಂದಾಪುರ ತಾಲೂಕು, ಕೋಟಾ ಪೊಲೀಸ್ ಠಾಣೆಯಿಂದ ಲೆಟರ್ ಮಾಡಿದ್ದಾರೆ. ಅದನ್ನ ಇವರು 8/6/2025ಕ್ಕೆ ರಿಸೀವ್ ಮಾಡಿದ್ದಾರೆ. ಸೀಲ್ ನೋಡಿ, ನೋಡಲ್ ಆಫೀಸರ್ ಇಲ್ಲೇ ಉಂಟು, ನೋಡಿ ನೋಡಿ. ಕೆಳಗಡೆ ಕೆಳಗಡೆ ರಿಸೀವ್ ಆದ್ದು ಉಂಟು.
ಈಗ
ಕೆಳಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಬೇಳೂರು. ಏನ್ ಇದೆಲ್ಲ, ಏನ್ ನಿಮ್ದು?
ಈಗ ಒಂದು ದಿನದಲ್ಲಿ ಒಂದು 50 ಲೆಟರ್ ಬರುತ್ತೆ, ನಾವು ಎಲ್ಲ
ಹೌದಾ ಸ್ವಾಮಿ? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಮಾಜಿ ಅಧ್ಯಕ್ಷರಿಗೆ ಹೇಳ್ತೇನೆ ನಾನು. ಒಪ್ಪಿದ್ರಿಯಾ ಈಗ ರಿಸೀವ್ ಆದ? ಒಪ್ಪಿದ್ರಿಯಾ ಇಲ್ವಾ? ನಿಮ್ಮ ಪಂಚಾಯತ್ನ ಸೀಲ್ ಇದು, ಬೇಳೂರು ಗ್ರಾಮ ಪಂಚಾಯತ್, ಕುಂದಾಪುರ ತಾಲೂಕು, 8/6/2025 ರಿಸೀವ್ ಮಾಡಿದ್ರಿ. ಯಾರು ಸೈನ್ PDO ಅವರೇ? ಇದು ಯಾರು ಸೈನ್? ರಿಸೀವ್ ಸೈನ್ ಹೇಳಿ, ರಿಸೀವ್ ಸೈನ್ ಹೇಳಿ. ಬಾಯಿ ಬಂದದ್ದೆಲ್ಲ ಮಾತಾಡೋದಲ್ಲ ಇಲ್ಲಿ. ವಕೀಲರು ಸ್ವಾಮಿ ನಾವು, ನಮ್ಗೆಲ್ಲ ಗೊತ್ತಾಗುತ್ತೆ. ಕೋರ್ಟಾಗಲ್ಲ, ಈ ಗ್ರಾಮಕ್ಕೂ ವಕೀಲರೇ ನಾನು. ನನಗೆ ಯಾವ ಯಾವ ಸ್ಟೇಷನ್ ಇಂದ ಬರ್ತದೆ, ನಿರ್ಣಯ ಓದ್ತೇವೆ, ಒರಿಜಿನಲ್ ಪ್ರಿಂಟ್ ಇದೆ ನನ್ನ ಹತ್ರ. ಅಲ್ಲ, ಹೇಳಿದ್ರಲ್ಲ, ಏ ಬರ್ಲಿಲ್ಲ, ಅದು ಸುಳ್ಳು, ಬರ್ಲಿಲ್ಲ. ಈಗ ಏನ್ ಹೇಳ್ತೀರಿ ನೀವು PDO ಅವ್ರೆ? ಅದು ಯಾರು ಸಿಗ್ನೇಚರ್? ರಿಸೀವ್ ಮಾಡಿದ್ರಿ ಹೌದಾ? ರಿಸೀವ್ ಮಾಡ್ಲಿಲ್ಲ.
ಇಲ್ಲಿ ನನ್ನ ಇನಿಷಿಯಲ್ ಇಲ್ಲ, ಬಟ್ ಬಂದಿಲ್ಲ.
ಇಲ್ಲಿ ನೋಡಿ, ಇಂಥ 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 ಉತ್ತರಗಳನ್ನೆಲ್ಲ ನೀವು ಕೊಡಬಾರ್ದು. ಕೋಟಾ ಪೊಲೀಸ್ನ ಸಿಬ್ಬಂದಿ ಇದ್ದಾರೆ ಇಲ್ಲಿ.
ಅಲ್ಲ, ತೊಂದರೆ ಇಲ್ಲ.
ಅವರ ಠಾಣಾ ಠಾಣಾ ಕಡತದ ಕಾಪಿನ ವಾಟ್ಸ್ಆಪ್ ಮಾಡಿದ್ದವರು.
ಈಗ ಒಂದು ಸ್ಥಳಕ್ಕೆ 2 ಸಲ ಹೋಗಿದ್ದೆ.
ನೀವೇನ್ ಹೇಳಿದ್ರಿ? ನಿಮ್ಮ ಮಾಜಿ ಅಧ್ಯಕ್ಷರು ಏನ್ ಹೇಳಿದ್ರು? ಬರ್ಲಿಲ್ಲ, ಅದು ಏನದು, ನಿನಗೆ ಓದ್ಲಿ ಬರ್ತದ, ಓದು.
ಈಗ ಬಂದಿದ್ದೇವೆ, ಈ ಲೆಟರ್ ಬಂದಿದ್ದು ನನ್ ಗಮನಕ್ಕಿಲ್ಲ, ನಾನು ನೋಡ್ತೀನಿ.
ಹಾ, ಅದಲ್ಲ, ಅವ್ರಿಗೆ ಹೇಳಿ, ನೀವ್ ಹೇಳಿ, ಬಂದಿದೆ ಈಗ ಹೇಳಿ, ಸಾರ್ವಜನಿಕರಿಗೆ ಹೇಳಿ. ವಕೀಲರು ಹೇಳಿ ಸರಿ ಉಂಟು.
ಗಮನ ವಕೀಲರು ಹೇಳುದು ಕರೆಕ್ಟ್, ಗಮನಕ್ಕೆ ಬಂದಿಲ್ಲ. ಆದ್ರೆ ಮುಂದೆ
ಇದ್ರ ಬಗ್ಗೆ ಕ್ಷಮೆ ಕೇಳ್ಬೇಕು. ಬಾಯಿ ಬಂದದೆಲ್ಲ ಮಾತಾಡೋದಲ್ಲ, ಆಯ್ತಾ?
ಆ ರೀತಿ
ಒಂದು ನಿರ್ಣಯ ಮಾಡಿದ ಮೇಲೆ ಅದು ದಾಖಲೆಗಳನ್ನು ಇಟ್ಟೆ ನಿರ್ಣಯ ಮಾಡ್ತೀರಿ, ಹೌದಾ?
ಇಲ್ಲಿ ಆಕ್ಚುಲಿ ನಾವು ಗ್ರಾಮ ಸಭೆ ತಿಳಿಸುವುದೇನೆಂದ್ರೆ, ಯಾವುದೇ ಒಂದು ಲೆಟರ್ ಬಂದ್ರು ಒಂದು ನಾನು ಇನಿಷಿಯಲ್
ನೀವು ನಿರ್ಣಯ ಮಾಡಿದ್ರಿ ಸ್ವಾಮಿ, ಬಂದಿದ್ದು ಹೌದಾ ಅಲ್ವಾ ಹೇಳಿ? ಬಂದಿದ್ದು ಹೌದಾ ಅಲ್ವಾ ಹೇಳಿ. ಮತ್ತೆ ನೀವು
ಅಲ್ಲಿ ಎರಡು ಇನಿಷಿಯಲ್ ಇಲ್ಲ, ಏನೋ ಬಂದಿದೆ ಬಂದಿದೆ ಅಂತ ನಾವು ಒಪ್ಕೊಂಡಾಯ್ತಲ್ಲ. ಈಗ ಸಹಜವಾಗಿ ಒಂದು ಕಾರ್ ನಡೆಸುವಾಗ ಒಂದು ಆಕ್ಸಿಡೆಂಟ್ ಆಗೋದು ಸರಿ, ಏನೋ ಬಂದದ್ದು ಹೌದು.
ಇಲ್ಲ ನೋಡಿ, ಅದನ್ನ ಮಾತಾಡೋರೇ ಮಾತಾಡ್ಬೇಕು, ಮಾತಾಡೋರೇ ಮಾತಾಡ್ಬೇಕು. ಅಧ್ಯಕ್ಷರು ಬಾಯಲ್ಲಿ ಅವಲಕ್ಕಿ ತುಂಬಿಕೊಂಡಿದ್ರ? ಇಲ್ಲಿ ನೋಡಿ, ಮಾತಾಡ್ಬೇಕು ನೀವು. ಅಲ್ಲಿ ಅವ್ರು ಮಾತಾಡೋದಲ್ಲ ನೋಡಿ. ನಿಮಗೆ ವಯಸ್ಸಾಗಿದೆ ಅಧ್ಯಕ್ಷರೇ, ನಿಮ್ಗೆ ತೋರುದಿಲ್ಲ. ನಾನ್ ಮಾತಾಡ್ತೇನೆ.
ಹಾ ಹಾ ಮಾತಾಡ್ಬೇಕು ನೀವು, ಇದಕ್ಕೆ ಉತ್ತರ ಕೊಡಿ ನೀವು. ಮಾಹಿತಿ ಇಲ್ಲ.
ನೋಡಿ ನೋಡಿ ಸರ್, ಒಂದ್ ನಿಮಿಷ. ಈಗ ಅಧ್ಯಕ್ಷರು ಹೇಳಿದ್ದಾರೆ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದೇ ಒಂದೇ ನಿಮಿಷ, ನಮ್ದು ಒಂದೇ ನಿಮಿಷ. ಅಧ್ಯಕ್ಷರು ಹೇಳಿದ್ದಾರೆ ನನಗಿಂತ ಇವರಿಗೆ ಅನುಭವ ಜಾಸ್ತಿ ಇದೆ, ಅದಕ್ಕೆ ಅವರು ಮಾತಾಡ್ತಾ ಇದ್ದಾರೆ. ಎಲ್ಲಾ ಸದಸ್ಯರನ್ನ ವಿಶ್ವಾಸ ತಗೊಳ್ಳಿ, ಇವ್ರು ರಾಜೀನಾಮೆ ಕೊಡ್ಲಿ, ಇವ್ರು ಈಗಲೇ ಅಧ್ಯಕ್ಷ ಮಾಡ್ಲಿ, ಈಗಲೇ ಅಧ್ಯಕ್ಷ ಮಾಡ್ಲಿ.
ಸ್ವಾಮಿ, ಸಬ್ಜೆಕ್ಟೇ ಮಾತಾಡೋದು. ಸಬ್ಜೆಕ್ಟೇ ಮಾತಾಡಿದ್ದು, ಸಬ್ಜೆಕ್ಟ್ ಬಿಟ್ಟು ಬೇರೆ ಮಾತಾಡ್ಲಿಲ್ಲ.
ಈಗಲೇ ಅಧ್ಯಕ್ಷ ಮಾಡ್ಲಿ, ನಿಮ್ಗೆ ಹೇಳಿ.
ನಾನು ಇಲ್ಲಿ ನೋಡಿ, ದಾಖಲೆಗಳ ಸಮೇತ ಮಾತಾಡುವ ನಾನು.
ಯಾಕೆ ನೀವು ಒಬ್ಬರೇ ಮತ್ತೆ ಯಾರು ಮಾತಾಡೋದು ಬಿಡ್ತಾ ಇದ್ರಿ?
ಭದ್ರ ಪೂಜಾರಿ ಅವರೇ, ನಿಮ್ಗೆ ಉತ್ತರ ಸಿಕ್ತಲ್ಲ, ಸ್ಟೇಷನ್ ಇಂದ ಬಂದಿದೆ.
ಒಂದು ಪ್ರಜಾಪ್ರಭುತ್ವ
ಪ್ರಜಾಪ್ರಭುತ್ವದ ವ್ಯವಸ್ಥೆ, ಮಾತಾಡ್ಲಿಕ್ಕೆ ಅವಕಾಶ ಇದೆ.
ಆಯ್ತು ಅವಿನಾಶ್ ಅವರೇ.
ಅಲ್ಲ, ಅದು ನೀವು ಹೇಳ್ಬೇಕು. ಸ್ಟೇಷನ್ ಇಂದ ಬಂದಿದೆ, ಕಾಪಿ ಬಂದಿದೆ, ನಿರ್ಣಯ ಮಾಡಿದ್ದಾರೆ.
ಹೀಗೆ ಒಪ್ಕೊಂಡಿರ್ತಾನೆ.
ಈಗ ಇವ್ರು ಕೇಳ್ತಾ ಇದ್ದಾರೆ, ಅದಕ್ಕೆ ಏನಾದ್ರು ತಾರ್ಕಿಕ ಅಂತ್ಯ ಕೊಡಿ. ಸುಮ್ಮನೆ ಚರ್ಚೆ ಮಾಡ್ತಿದ್ದೀರಲ್ಲ.
ಅದೇ ಸುಮ್ಮನೆ ಚರ್ಚೆ.
ಬೇಗ ಬೇಗ ಉತ್ತರ ಕೊಡಿ, ಸಮಯ ಬೇಕಾದಷ್ಟಿದೆ ಮತ್ತೆ ಮಾತಾಡ್ಲಿಕ್ಕೆ.
ರೀತಿಯಲ್ಲಿ ಚರ್ಚೆ ಮಾಡೋಣ. ಸೊ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ.
ಮರಗಳನ್ನ ಕಟಾವು ಮಾಡ್ತೀರಾ?
ಖಂಡಿತ ಆ ರೀತಿ ಚರ್ಚೆ ಸರಿ, ಆ ರೀತಿ ಚರ್ಚೆ ಆಗೋಣ ಮುಂದೆ.
ಏನಾದ್ರು ಮಾತಾಡಿ. ಸುಮ್ಮನೆ ವಾದ ಮಾಡೋದಾದ್ರೆ